ಮಮ್ಮಿ ಮಮ್ಮಿ ಮಮ್ಮಿ, ನಾಳೆ ನಮ್ಮ ಸ್ಕೂಲಲ್ಲಿ ಪೇರೆಂಟ್ಸ್ ಡೇ, ಪೇರೆಂಟ್ಸ್ನೆಲ್ರೂ ಕರ್ಕೊಂಬನ್ನಿ ಅಂದ್ರು.
ಖಂಡಿತ ಬರ್ತೀನಿ. ಎಷ್ಟು ಗಂಟೆಗೆ?
4 ಗಂಟೆಗೆ. ಮಮ್ಮಿ ಮಮ್ಮಿ, ನನಗಪ್ಪ ಇಲ್ವಾ?
ಮುಚ್ಚೋ ಬಾಯಿ, ಇನ್ನೊಂದ್ಸಲ ದೊಡ್ಡ ದೊಡ್ಡ ಮಾತಾಡಿದ್ರೆ ಪ್ರಾಣ ತೆಗೆದು ಬಿಡ್ತೀನಿ.
ಅವನ್ಗೇನ್ ಗೊತ್ತಮ್ಮ, ಚಿಕ್ಕ ಹುಡ್ಗ. ಹೊರಗಿನ ಜನ ಅವನ್ನ ಕೇಳಿದ ಮಾತನ್ನ ಅವನ್ ನಿನ್ನನ್ ಕೇಳ್ದ, ಇದ್ರಲ್ಲಿ ತಪ್ಪೇನಿದೆ?
ಹೊರಗ್ನವ್ರಿಗೇನ್ ಗೊತ್ತು ನನ್ ಬದುಕು ಯಾಕೆ ಹೀಗಾಗಿದೆ ಅಂತ? ನೋಡೋ, ಇನ್ನೊಂದ್ಸಾರಿ ಯಾರಾದ್ರೂ ಇಂಥ ಪ್ರಶ್ನೆ ಕೇಳಿದ್ರೆ ನನ್ಗೆ ಅಪ್ಪನೇ ಇಲ್ಲ ಅಂತ ಹೇಳು.
ಜಯ!
ಶಾಂತಮ್ಮ, ಏನಾಯ್ತು? ಯಾಕೆ ಹಾಕೊಂಡೆ?
ತಪ್ಪಮ್ಮ, ಮುತ್ತೈದೆರು ಅಪ್ಪಿ ತಪ್ಪಿ ಹಾಗೆಲ್ಲ ಮಾತಾಡ್ಬಾರ್ದು. ಇನ್ಯಾವತ್ತೂ ಹಾಗೆಲ್ಲ ಹೇಳ್ಬೇಡಮ್ಮ, ನಾನ್ ಕೇಳಲಾರೆ.
ಯಾರ್ದ್ರ ಪತ್ರ?
ನಿನ್ ತಂಗಿದೆ.
ಏನ್ ಬರ್ದಿದ್ದಾಳೆ?
ಅದೇ ಅವಳ ಗಂಡ ಕೂಡ ಅದೇ ಊರ್ನಲ್ಲೇ ಇದ್ಕೊಂಡು ಕೆಲಸ ಇಲ್ದೆ ಬೀದಿ ಬೀದಿ ಬಸವನಾಗ ಅಲಿತಿದಾನಂತೆ.
ಹ್ಮ್
ಅದು ಅಲ್ದೆ ಅವಳು ನೋಡ್ದಾಗ್ಲೆಲ್ಲ ಪೋಸ್ ಬೇರೆ ಕೊಡ್ತಿದಾನಂತೆ.
ಹ್ಮ್
ಅವನ ನಡವಳಿಕೆಯಲ್ಲಿ ಯಾವ ಬದಲಾವಣೆನೂ ಆಗಿಲ್ವಂತೆ.
ಅಯ್ಯೋ, ನನ್ ತಂಗಿರಿ ತುಂಬಾ ದುರಾದೃಷ್ಟವಂತೆ. ಮದ್ವೆ ಆಗಿ 1.5 ವರ್ಷಕ್ಕೆ ಗಂಡಿಂದ ದೂರ ಆಗ್ಬಿಟ್ಲಲ್ಲ.
ಪರವಾಗಿಲ್ಲ, ಎಷ್ಟೋ ಮದುವೆ ಆಗಿ 1.5 ವರ್ಷ ಸಂಸಾರ ಮಾಡಿ ಆಮೇಲೆ ದೂರ ಆಗಿದ್ದಾಳೆ. ನನ್ ಕತೆ ಹೇಳು, 7 ವರ್ಷ ಆಯ್ತು ಮದುವೆ ಆಗಿ, ಏನ್ ಪ್ರಯೋಜನ? ಇದುವರೆಗೂ ಒಂದ್ ಸೋಪ್ ನಾನು ಕಂಡಿಲ್ಲ. ಯಾರ ಹತ್ರ ಹೇಳ್ಕೊಂಡ್ಲಿ ಈ ಕಷ್ಟನ ನಾನು?
ನಿಮ್ ಪುರಾಣ ಸಾಕ್ ಮಾಡ್ರಿ, ಮುಂದೆ ಏನ್ ಬರ್ದಿದ್ದಾಳೆ ಓದಿ.
ಇನ್ನೇನ್ ಬರ್ದಿದ್ದಾಳೆ? ಬರ್ದವಳೆ, ಅವ್ರ ಮುನ್ಸಿಪಾಲ್ಟಿನಲ್ಲಿ ರಜೋತ್ಸವ ಫಂಕ್ಷನ್ ಆಗುತ್ತಂತೆ, ಗಂಡನ ಕರ್ಕೊಂಡು ಬಾ ಅಂತ ನಿನಗ್ ಬರ್ಕಂಡವಳೆ.
ಶಾಂತಮ್ಮ, ಆಫೀಸ್ನಿಂದ ಬರ್ತಾ ಚಪ್ಲಿ ಕಿತ್ತೋಯ್ತು, ಹೋಗ್ ಸ್ವಲ್ಪ ಹೊಲ್ಸ್ಕೊಂಡ್ ಬರ್ತೀಯಾ?
ಏನಮ್ಮ?
ಏನ್ ಹಾಗೆ ನೋಡ್ತಿದ್ಯಾ? ಈ ಕೆಲಸ ಆಮೇಲೆ ಮಾಡಿದ್ರಾಯ್ತು, ಮೊದ್ಲು ಹೋಗಿ ಹೊಲ್ಸ್ಕೊಂಡ್ ಬಾ.
ಸರಿಮ್ಮ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಪುರಸಭಾ ಸಂಸ್ಥೆಯ ಸಿಲ್ವರ್ ಜೂಬ್ಲಿ ಫಂಕ್ಷನ್. ಈ ಸಂದರ್ಭದಲ್ಲಿ ಮನರಂಜನಾ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅಂತ ನಮ್ಮ ಮುನ್ಸಿಪಲ್ ಕಮಿಷನರ್ ಆದ ಶ್ರೀಮತಿ ರೇಖಾದಾಸ್ ಕೊಯ್ರಾಲಾ ಅವರನ್ನು ಪ್ರಾರ್ಥಿಸ್ಕೊಳ್ತೇನೆ.
ನಮ್ಮ ಪುರಸಭೆಗೆ ಈಗ 25 ವರ್ಷಗಳು ತುಂಬಿರುತ್ತದೆ. ಆದ್ದರಿಂದ ಈ ದಿನ ನಾವೆಲ್ಲ ರಾಜ್ಯೋತ್ಸವವನ್ನು.
ಮೇಡಮ್ ಮೇಡಮ್, ರಾಜಸ್ವಾಲೆ ಅಲ್ಲ, ರಾಜಸ್ವಾಲೆ ಅಂದ್ರೆ ಮೆನ್ಸಸ್ ಅಂತ ಅರ್ಥ, ರಜತೋತ್ಸವ ಅಂತನ್ನಿ.
Oh, I see. Yes, yes. It's a prestige to celebrate the Silver Jubilee function of this municipality during my period. ಈ ಸಂದರ್ಭದಲ್ಲಿ ನಾವೆಲ್ಲ ನಮ್ಮ ಗುಂಡಿಗಳನ್ನು ಬಿಚ್ಚಿ.
ಮೇಡಮ್ ಮೇಡಮ್, ಗುಂಡಿಗಳಲ್ಲ, ಗುಂಡಿಗೆ. <laughs> ಸಭಿಕರೇ, ಗುಂಡಿಗೆ, ಗುಂಡಿಗೆ ಅಂದರೆ ಹೃದಯ. ಹೃದಯವನ್ನು ಬಿಚ್ಚಿ ಆನಂದವಾಗಿ ಈ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅನ್ನೋದೇ ಮೇಡಮ್ ಅಭಿಪ್ರಾಯ.
ಹೌದು ಹೌದು.
ನಾವೆಲ್ಲ ನಮ್ಮ ತಾರಮಯವನ್ನು ಮರೆತು.
ಮೇಡಮ್, ತಾರಮಯ್ಯ ಅಲ್ಲ, ತಾರಮಯ್ಯ ಅಂದ್ರೆ ಏನೂ ಇಲ್ಲ ಅಂತ ಅರ್ಥ. ತಾರತಮ್ಯ, ತಾರತಮ್ಯ ಮರೆತು ಈ ಮನರಂಜನೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕೆಂಬುದೇ ನಮ್ಮ ಮೇಡಮ್ ಅಭಿಪ್ರಾಯ.
ಏನು, ಪ್ರತಿ ವರ್ಷವೂ ಮುನ್ಸಿಪಲ್ ಮಾರ್ಕೆಟ್ ಕಾಂಟ್ರಾಕ್ಟ್ ಅನ್ನ ವಾಸುದೇವರಾವ್ ಅವ್ರಿಗೆ ಕೊಡ್ತಿದ್ದೀರಾ?
ಮೇಡಮ್, ಮೊದಲಿದ್ದ ಕಮಿಷನರು ಲಂಚ ತಗೋತಿದ್ರಂತೆ. ಈ ವಾಸುದೇವರಾವು ಅವ್ರಿಗೆ ಲಂಚ ಕೊಟ್ಟು ಪ್ರತಿ ವರ್ಷ ಕಾಂಟ್ರಾಕ್ಟ್ಸ್ನೆಲ್ಲ ಅವನ್ಗಿಟ್ಟಿಸ್ಕೋತಾ ಇದ್ದ ಅಂತ ಸ್ಟಾಫ್ ಎಲ್ಲ ಮಾತಾಡ್ಕೋತಿದ್ದಾರೆ.
You mean bribe?
Yes madam.
No no, it's a bad practice. I will look after this matter.
PA ಅವ್ರ ಮಾತು ಕೇಳ್ಕೊಂಡು ಕಮಿಷನರ್ ಅವರು ನನ್ನ ಕಾಂಟ್ರಾಕ್ಟ್ ನ ಕಿತ್ತಾಕ್ಬಿಟ್ರ? ಅವ್ರ ರೇಟ್ ಎಷ್ಟು?
ಚೇಚೆ, ಆಕೆ ಅಂಥವಳಲ್ಲಯ್ಯ, ತುಂಬಾ ಪವಿತ್ರಳು.
ಅಯ್ಯೋ, ನಾನು ಹೇಳಿದ ಆ ಉದ್ದೇಶದಿಂದ ಅಲ್ಲ, ಆಕೆ ಲಂಚದ ರೇಟ್ ಎಷ್ಟು ಅಂತ.
ಅಯ್ಯೋ, ಆಕೆ ಲಂಚ ಅಂದ್ರೆ ಕಿಡಿಕಿಡಿ ಆಗ್ಬಿಡ್ತಾಳೆ ಕಣಯ್ಯ.
ಆಕೆಗೆ ಬೇರೆ ಏನಾದ್ರು ವೀಕ್ನೆಸ್ ಇದೆಯಾ?
ವೀಕ್ನೆಸ್ಸು ಆಕೆಗೆ ತನ್ನ ನಾಯಿ ಅಂದ್ರೆ ಪಂಚಪ್ರಾಣ.
ಸಾಕು, ಇಷ್ಟು ಸಾಕು. ನಾಯಿ ಶಾಸ್ತ್ರನ ಅರೆದು ಕುಡಿದಿರೋ ನಾನು ಆ ನಾಯಿನೇ ಬ್ರಹ್ಮಾಸ್ತ್ರವಾಗಿ ಇಟ್ಕೋತೀನಿ. ಹಲೋ ಕಮಿಷನರ್ ಪಿ ಅವರೇ.
ಅಯ್ಯೋ ದೇವ್ರೇ, ಇವನ್ ಯಾಕೆ ಇಲ್ಲಿಗೆ ಬಂದ?
ಹಲೋ ಜಯಕುಮಾರಿ ಬಿ. ಇದೇನ್ ಗೊತ್ತಾ?
ವಿಚ್ಛೇದನ ಪತ್ರ ಆದ್ರೆ ಸಂತೋಷ ಪಡ್ತೀನಿ.
ವಿಚ್ಛೇದನ ಅಲ್ಲ, ನಿನ್ ಮೇಲೆ ವಿಜಯ ಸಾಧಿಸಿದ ಪೇಪರ್ಸ್. ಅರ್ಥ ಆಗ್ಲಿಲ್ವಾ? ನೀನೇನೋ ಕಮಿಷನರ್ ಪಿ ಅನ್ಕೊಂಡು ನನ್ ಮೇಲೆ ಕಂಪ್ಲೇಂಟ್ ಕೊಟ್ಟು ನನ್ನ ಕಾಂಟ್ರಾಕ್ಟ್ ನ ಕ್ಯಾನ್ಸಲ್ ಮಾಡಿಸ್ದೆ. ಆದ್ರೆ ಈ ವರ್ಷದ ಮಾರ್ಕೆಟ್ ಕಾಂಟ್ರಾಕ್ಟ್ ಕೂಡ ನಂದೇ.
ಕಾಲ್ ಹಿಡ್ಕೊಂಡು ಸಂಪಾದಿಸೋದಿಕ್ಕೆ ಈ ಪೋಸ್ ಏನ್ ಬೇಕಾಗಿಲ್ಲ ಅಂತೀನಿ.
ಕಾಲ್ ಹಿಡ್ಕೊಂಡೋ ಕೈ ಹಿಡ್ಕೊಂಡೋ ಅದ್ ನಿನಗೆ ಬೇಕಾಗಿಲ್ಲ. ಅಂತೂ ವಿಜಯ ಸಾಧಿಸದ್ನಲ್ಲ, ಈ ವಿಷಯದಲ್ಲಿ ಮಾತ್ರ ಅಲ್ಲ, ಯಾವುದೇ ವಿಷಯದಲ್ಲೂ ವಿಜಯ ನಂದೇ. ಇದನ್ನ ನಿನ್ಗೆ ಹೇಳ್ಬಿಟ್ಟೋಣ ಅಂತಾನೆ ಬಂದೆ.
ನಿಮಗೆ ಕಾಂಟ್ರಾಕ್ಟ್ ಸಿಕ್ಕಷ್ಟು ಸುಲಭವಾಗಿ ನಾನ್ ಸಿಕ್ಕೋದಿಲ್ಲ. ಬೇಗ ಮನೆಯಿಂದ ಆಚೆ ಹೋದ್ರೆ ಬಾಗ್ಲು ಹಾಕೋತೀನಿ.
ಸಾಧ್ಯ ಇಲ್ಲ, ನೀನತ್ರ ತುಂಬಾ ವಿಷಯ ಮಾತಾಡ್ಬೇಕು, ನಾನು ಹೋಗಲ್ಲ.
ಶಾಂತಮ್ಮ, ಅವ್ರನ್ನ ಹೊರಗೆ ಕಳಿಸಿ ಬಾಗ್ಲು ಹಾಕು.
ಅಮ್ಮ, ನಾನು
ನಿನಗೆ ಹೇಳ್ತಾ ಇರೋದು ಹೋಗು ಅಂದೆ.
ಸರಿ.
ಅಮ್ಮ, ನೀನೇನಿಲ್ಲಿ?
ಹೌದು, ನೀನು ಮಾಡಿದ ಘನ ಕಾರ್ಯಕ್ಕೆ ಅತ್ತೆ ಸೊಸೆ ಆಗಿರೋ ಅದೃಷ್ಟ ಅಂತೂ ಪಡ್ಕೊಂಡ್ ಬಂದಿಲ್ಲ. ಕೊನೆ ಪಕ್ಷ ಮನೆ ಕೆಲಸ ಮಾಡ್ಕೊಂಡು ಸೊಸೆಗೆ ಮೊಮ್ಮಗನಿಗೆ ಸೇವೆ ಮಾಡ್ತಾ ನೀನು ಮಾಡಿದ ಪಾಪಕ್ಕೆ ಸ್ವಲ್ಪನಾದ್ರೂ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಣ ಅಂತ ಕೆಲಸದವಳಾಗಿ ಸೇರಿದ್ದೀನಿ.
ಅಂದ್ರೆ ಇವರೇ ನನ್ನ ಪ್ರಿಂಟಿಂಗ್ ಮಿಷಿನ್ನಾ?
ನಾನೇ ನಮ್ಮ ಪಾಪ ಮಾಡ್ದೆ?
ಏನ್ ಮಾಡ್ತೀಯಾ? ಪ್ರೇಮ್ಸಿ ನನ್ ಮಾತನ್ ಮೀರಿ ಮದುವೆ ಮಾಡ್ಕೊಂಡೆ ಅಂತ ಹೆಂಡತಿನ ಯಾಕೋ ದೂರ ಮಾಡ್ಕೊಂಡೆ.
ನಾನೇ ಅವಳ ದೂರ ಮಾಡ್ಲಿಲ್ಲ, ಅವಳಿಗೆ ಪಿತ್ತ ನೆತ್ತಿಗೇರಿ ನನ್ನನ್ನೇ ಬಿಟ್ಟು ಹೊಟ್ಟೋದ್ಲು.
ಏನ್ ಗಂಡ್ಸು ಅಂತ ಹುಟ್ಟಿದ್ಯಾ ನೀನು? ಈ ಮಾತ್ ಹೇಳಕ್ಕೆ ನಿನಗೆ ನಾಚಿಕೆ ಆಗಲ್ಲ?
ಇದ್ರಲ್ಲಿ ನಾಚಿಕೆ ಪಡಂತದೇನಮ್ಮ ಇದೆ? ಹೆಚ್ಚಿಗೆ ಖರ್ಚು ಮಾಡೋದು ತಪ್ಪು ಅಂದೆ. ಮಾತಿಗೆ ಮಾತು ಬೆಳೆದು ನನ್ನ ಸೂಟ್ ಕೇಸ್ನ ತೆಗೆದು ಆಚೆ ಕಡೆ ಬಿಸಾಕಿದ್ಲು. ಅಂದ್ರೆ ಅವಳಿಗೆ ನನ್ನ ಜೊತೆ ಸಂಸಾರ ಮಾಡಕ್ ಇಷ್ಟ ಇಲ್ಲ ಅಂತ ತಾನೇ ಅರ್ಥ. ಗಂಡದವನಿಗೆ ಇದಕ್ಕಿಂತ ಅವಮಾನ ಇನ್ನೇನಮ್ಮ ಆಗ್ಬೇಕು?
ಕೋಪದಲ್ಲಿ ಹೆಂಡತಿ ತಪ್ಪು ಮಾಡಿರ್ಬಹುದು, ತಕ್ಷಣ ಹೊರಟೋಗದಾ? ಅಯ್ಯೋ ದಡ್ಡ, ದಾಂಪತ್ಯ ಅಂದ್ರೆ ತಿಂಗಳಿಗೊಂದ್ಸಲ ನಿನ್ ಹೆಂಡತಿ ತರೋ ಸಂಬಳನೂ ಅಲ್ಲ, ವರ್ಷಕ್ಕೊಂದ್ಸಲ ನೀನ್ ಸಂಪಾದಿಸೋ ಕಾಂಟ್ರಾಕ್ಟು ಅಲ್ಲ. ಅದು ಜನ್ಮ ಜನ್ಮದ ಬಂಧ ಕಣೋ.
ಈ ಜನ್ಮದ ಬಂಧ ಹಿಂಗಾಯ್ತು, ಇನ್ನು ಜನ್ಮ ಜನ್ಮದ ಬಂಧ ಬೇರೆ. ನೀನು ಬೇಗ ಮನೆಗ್ ಬಾ.
ಅಯ್ಯೋ ನನ್ ಕರ್ಮ.
ಶಾಂತಮ್ಮ.
ಏನಮ್ಮ?
ಆಫೀಸ್ನಿಂದ ಬರುವಾಗ ಚಪ್ಪಲಿ ಕಿತ್ತೋಯ್ತು, ಸ್ವಲ್ಪ ಹೊಲ್ಸ್ಕೊಂಡ್ ಬರ್ತೀಯಾ? ಯಾಕೆ ಹಾಗುತ್ತಾ ಇದೀಯಾ? ಅಭ್ಯಾಸ ಇಲ್ವಾ?
ಇಲ್ಲಮ್ಮ, ಇದೇ ಮೊದಲನೇ ಸಲ.
ಅತ್ತೆ, ನನ್ ಕ್ಷಮಿಸ್ಬಿಡಿ ಅತ್ತೆ, ನನ್ ಕ್ಷಮಿಸ್ಬಿಡಿ
ಸಮಾಧಾನ ಮಾಡ್ಕೊಮ್ಮ. ನೀನೇನ್ ತಪ್ಪು ಮಾಡಿದೀಯಾ ಅಂತ ಕ್ಷಮಿಸ್ಬೇಕಮ್ಮ.
ಅತ್ತೆ. ನೀವ್ ಯಾರು ಅಂತ ಗೊತ್ತಿಲ್ಲದೆ ನಾನ್ ನಿಮ್ಗೆ ಅವಮಾನ ಆಗೋ ಹಾಗೆ ನಡ್ಕೊಂಡ್ಬಿಟ್ಟೆ. ನಾನ್ ನಿಮಗ್ ಮಾಡ್ಬೇಕಾದ ಸೇವೆನೆಲ್ಲ ನಿಮ್ ಕೈಯಿಂದ ಮಾಡಿಸ್ಕೊಂಡ್ಬಿಟ್ಟೆ.
ಸಂಕಟ ಪಡ್ಬೇಡಮ್ಮ. ನನ್ನಿಂದ ಸೇವೆ ಮಾಡಿಸ್ಕೊಂಡಿದ್ದಕ್ಕೆ ನೀನಿಷ್ಟು ಸಂಕಟ ಪಟ್ರೆ, ಹಿರಿಯವಳಾಗಿದ್ರು ಕೂಡ ನಿಮ್ಮಿಬ್ಬರನ್ನೂ ಒಂದು ಮಾಡ್ಲಿಲ್ವಲ್ಲ ಅಂತ ನಾನೆಷ್ಟು ಸಂಕಟ ಪಡ್ತಿದ್ದೀನಿ ಗೊತ್ತಾ? ಜಯ, ಒಂದು ಸಂಸಾರ ಬೇರೆ ಬೇರೆ ಆಗೋದಕ್ಕೆ ಗಂಡನೋ ಹೆಂಡ್ತಿನೋ ಯಾರೋ ಒಬ್ರು ಮಾತ್ರ ಕಾರಣ ಆಗಿರ್ತಾರೆ. ಆದ್ರೆ ನಿಮ್ಮ ವಿಷಯದಲ್ಲಿ ನೀವಿಬ್ರೂ ಕಾರಣ ಅಂತ ನನಗೆ ಚೆನ್ನಾಗ್ ಗೊತ್ತು. ಹಾ, ಯಾವ್ದೇನೇ ಆಗ್ಲಿ, ಆದಷ್ಟು ಬೇಗ ನೀವಿಬ್ರೂನು ಒಂದಾಗ್ಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೀನಮ್ಮ.
ಭಗವಂತನ ಮೇಲೆ ಭಾರ ಹಾಕುವುದಕ್ಕೆ ನೀವು ಭಗವಂತನನ್ನು ಕೇಳಿ ದೂರ ಆದಿರಾ? ನೀವಾಗಿ ನೀವೇ ತಾನೇ ದೂರ ಆದಿರಿ.
ಅದೇ ತಾಯಿ ಇವ್ರು ಮಾಡಿದ ತಪ್ಪು. ಅಮ್ಮ, ನೀವು ದೊಡ್ಡ ಮನಸ್ಸು ಮಾಡಿ ಈ ದಂಪತಿಗಳನ್ನ ಒಂದ್ ಮಾಡಿ ಪುಣ್ಯ ಕಟ್ಕೊಳ್ಳಿ.
ಪುಣ್ಯಕ್ಕೋಸ್ಕರ ಅಲ್ಲದಿದ್ದರೂ ಇವರಿಬ್ಬರನ್ನು ಒಂದು ಮಾಡೋ ಜವಾಬ್ದಾರಿ ನನ್ನದು. ಏಕೆ ಎಂದರೆ ಜಯ ನನ್ನ PA, ಆತ ಕೂಡ ಮುನ್ಸಿಪಾಲಿಟಿ ಕಾಂಟ್ರಾಕ್ಟರು. ಅಂದರೆ ಇಬ್ರು ನನ್ನವರೇ ತಾನೇ. ನಾನು ವಯಸ್ಸಿರೋ ಮನುಷ್ಯಳಾಗಿ,
ಮೇಡಮ್, ವಯಸ್ಸಿನ ಮನುಷ್ಯಳಾಗಿ ಅಲ್ಲ, ಒಳ್ಳೆ ಮನಸ್ಸಿನ ಮನುಷ್ಯಳಾಗಿ.
ಕರೆಕ್ಟ್, ಒಳ್ಳೆ ಮನಸ್ಸಿನ ಮನುಷ್ಯಳಾಗಿ ಇವರಿಬ್ಬರನ್ನು ಒಂದು ಮಾಡಲು ನಾನು ಪ್ರಯತ್ನ ಪಡುತ್ತೇನೆ. ಯಾವುದಕ್ಕೂ ಟೈಮ್ ಬರಬೇಕು ಅಲ್ಲವೇ?
ಚಚ, ಊರಲ್ಲಿರೋ ಮಣ್ಣೆಲ್ಲ ಇಲ್ಲೇ ಬಿದ್ದಾಗಿದೆ.
ಭಾವ, ನೀನ್ಯಾಕ್ ಮೆಟ್ಲು ತುಳಿತಾ ಇದೀಯಾ?
ಇದೇ ನಾನಲ್ದೆ ನೀನಾ ತೊಳಿತೀಯಾ? ನ್ಯಾಯವಾಗಿ ನೋಡಿದ್ರೆ ಮನೆ ಓನರ್ ನೀನೇ ಇದನ್ನೆಲ್ಲ ತೊಳಿಬೇಕು. ನಿನ್ ಪರ್ಸನಾಲಿಟಿಯಲ್ಲಿ ಕಮ್ಮಿ ಆಗುತ್ತೋ ಅಂತ ನಾನೇ ಇದನ್ನೆಲ್ಲ ತೊಳಿತಾ ಇದೀನಿ.
ಭಾವ, ನೀನ್ ಯಾಕೆ ಕಷ್ಟ ಪಡ್ತಾ ಇದೀಯಾ? ಯಾರಿಗಾದ್ರೂ 1 ರೂಪಾಯಿ 2 ರೂಪಾಯಿ ಕೊಟ್ರೆ ಅವರೇ ಬಂದು ತೊಳೆದು ಹೋಗ್ತಾ ಇದ್ರು.
ಒಂದೆರಡು ಯಾಕೆ ಎಕ್ಸ್ಟ್ರಾ ಎಂಟಾಣಿ ಕೊಟ್ರೆ ನನ್ನ ಮೈನು ಸೇರಿಸಿ ತೊಳಿತಾರೆ. ಏ ಬಾಕು, ಏನ್ 1 ರೂಪಾಯಿ ಅಷ್ಟೊಂದು ಕೇವಲನಾ?
ಆ
ನಾಲ್ಕು ನಾಲ್ಕು ಕಾಣಿ ಅಂದ್ರೆ 100 ಪೈಸಾ. ಹೆಂಗಸ್ರೆ ಇಷ್ಟು ಸಿಕ್ಕಾಪಟ್ಟೆ ಧಾರಾಳ್ತನ. ನಮ್ ನಮ್ ಕೆಲಸ ನಾವೇ ಮಾಡ್ಕೊಂಡ್ರೆ ಮೈಗೂ ಒಳ್ಳೇದು, ಮನೆಗೂ ಉಳಿತಾಯ. ಮಹಾತ್ಮ ಗಾಂಧಿ ಅವ್ರು ಏನಂತ ಹೇಳಿದಾರೆ ಗೊತ್ತಾ?
ಏನ್ ಹೇಳಿದಾರೆ?
ಅವ್ರವ್ರ ಕೆಲಸ ಅವ್ರವರೇ ಮಾಡ್ಕೋಬೇಕು ಅಂತ. ಇದೆಲ್ಲ ನಿನಗೆಲ್ಲಿ ಗೊತ್ತಾಗುತ್ತೆ? ಒಳಗೋಗು, ಸ್ಟ್ರೈನ್ ಮಾಡ್ಕೋಬೇಡ. ಜೈ ಗಾಂಧಿ.
ಭಾವ, ಭಾವ,
ಅಮ್ಮ, ಇಷ್ಟು ಚಿಕ್ಕ ಇಕ್ಕೆಲ್ಲ ಈ ಆಸ್ಪತ್ರೆ ಕರ್ಕೊಂಬಂದು ಇಷ್ಟೊಂದು ದೊಡ್ಡ ರಂಪ ಮಾಡ್ಬೇಕಾ? ಈ ಆಸ್ಪತ್ರೆ ವಿಷಯ ನಿಂಗೆ ಗೊತ್ತಿಲ್ಲ. ತಲೆನೋವಿಗೆ ಅಂತ ಮಾತ್ರೆ ಬರ್ಕೊಡ್ತಾರೆ, ಫೀಸು ಅಂತ ಇರೋ ನಮ್ಮ ಆಸ್ತಿ ಎಲ್ಲ ಬರ್ಸ್ಕೊಂಡ್ಬಿಡ್ತಾರೆ.
ನನಗೇನ್ ಗೊತ್ತು, ತಲೆಗೆ ಏಟ್ ಬಿದ್ದು ಜ್ಞಾನ ತಪ್ಪು ಬಿದ್ದಿದೆ. ನಮಗೂ ಕೈ ಕಾಲಾಡ್ದೆ ಈ ಆಸ್ಪತ್ರೆಗೆ ತಂದು ಸೇರ್ಸಿದ್ವಿ. ಬಾವಾ, ಪ್ರಾಣ ಕಾಪತ್ತಿರುವಾಗ ದುಡ್ಡಿಗೆ ಯಾಕೆ ಯೋಚನೆ ಮಾಡ್ತೀಯ ಬಾವಾ?
ಬಾಕು, ನೀ ಸ್ವಲ್ಪ ಸುಮ್ಮನೆ ಇರ್ತೀಯಾ?
ಹಾ ಹಾ.
Excuse me, contractor Vasudevarao ಅವರ ಎಕ್ಸ್ರೇ ರೆಡಿ ಆಗಿದೆಯಾ?
ರೆಡಿಯಾಗಿದೆ ಮೇಡಮ್, ಕೊಡ್ತೀನಿ. ತಗೊಳ್ಳಿ ಮೇಡಮ್. ನನಗೆ ತಿಳಿದ ಮಟ್ಟಿಗೆ ಅವ್ರ ಮೆದುಳಿಗೆ ಯಾವ ವಿಧವಾದ ಪ್ರಮಾದನೂ ಆಗಿಲ್ಲ.
ಓ, I C. ಹಾ, ಬ್ರೈನ್ ಟ್ಯೂಮರ್ ಆಗಿರೋ ಎಕ್ಸ್ರೇ ಯಾವುದಾದರೂ ನಿಮ್ಮ ಬಳಿ ಇದೆಯಾ?
ಇದೆ ಮೇಡಮ್.
ಅದನ್ನು ಸ್ವಲ್ಪ ಕೊಡ್ತೀರಾ?
ಆಗಲಿ ಮೇಡಮ್, ಕೊಡ್ತೀನಿ. ತಗೊಳ್ಳಿ ಮೇಡಮ್.
ಬ್ರೈನ್ ಟ್ಯೂಮರ್ ಆಗಿ ಸತ್ತಿರೋ ಪೇಷಂಟ್ ಎಕ್ಸ್ರೇನಾ ಇದು?
ಹೌದು madam.
ಓ, thank you. ನೀವು ನನಗೊಂದು ಅಪಕಾರ ಮಾಡ್ತೀರಾ?
ಅಪಕಾರನಾ?
I mean help help.
ಓ, ಉಪಕಾರನಾ?
Yes yes.
ಏನ್ ಮಾಡ್ಬೇಕು ಹೇಳಿ ಮೇಡಮ್.
ಏನೂ ಇಲ್ಲ, ಇದೇ ವಾಸುದೇವ್ ರಾವ್ ಅವರ ಎಕ್ಸ್ರೇ ಅಂತ ಡಾಕ್ಟರ್ ಕೃಷ್ಣಸ್ವಾಮಿ ಅವರಿಗೆ ಕೊಡಬೇಕು.
ಆಗಲಿ ಮೇಡಮ್, ಕೊಡ್ತೀನಿ.
Thank you.
Aunty, ಯಾಕೆ ನೀವು ಈ ತರ ಮಾಡ್ತಿದ್ದೀರಿ?
ನಿಮ್ಮ ತಂದೆಯನ್ನ ತಾಯಿಯನ್ನ ಒಂದು ಮಾಡಿಸಲು ಮಗು, ಅವರಿಬ್ಬರನ್ನು ಒಂದು ಮಾಡುವುದು ನಿನಗೆ ಇಷ್ಟ ಇಲ್ಲವಾ?
ತುಂಬಾ ಇಷ್ಟ ಆಂಟಿ.
ಹಾ, ಅದಕ್ಕೆ ನೀನೇನು ಮಾಡಬೇಕು ಗೊತ್ತಾ?
ಹೇಳಿ ಆಂಟಿ.
ನೋಡಿ, ನಿಮ್ಗೆ ಹೇಗೆ ಹೇಳಬೇಕು ಅಂತ ನನಗೆ ದಿಕ್ಕೇ ತೋಚ್ತಾ ಇಲ್ಲ. ಪೇಷಂಟ್ನ ಸ್ವಲ್ಪ ಆಚೆ ಕರ್ಕೊಂಡು ಹೋಗ್ತೀರಾ?
ಸರಿ ಸರ್.
ಒಂದ್ ನಿಮಿಷ, ಏನ್ ಹೇಳಿ ಡಾಕ್ಟರ್? ಪರವಾಗಿಲ್ಲ.
ನೋಡಿ, ನೀವು ಮೇಲಿಂದ ಬಿದ್ದಿದ್ದು ತುಂಬಾ ಒಳ್ಳೇದೇ ಆಯ್ತು.
ಏನು, ನಾನ್ ಮೇಲಿಂದ ಬಿದ್ದಿದ್ದು ಒಳ್ಳೇದೇ ಆಯ್ತಾ? ಏನ್ ಡಾಕ್ಟ್ರೆ, ದುಡ್ಡು ದೋಚ್ಬೇಕಂತಿದ್ದೀರಾ?
ಹಾಗಲ್ಲ ನೋಡಿ, ನೀವು ಮೇಲಿಂದ ಬೀಳದೆ ಇದ್ದಿದ್ರೆ ಈ ಎಕ್ಸ್ರೇ ತೆಗಿತಾ ಇರ್ಲಿಲ್ಲ. ಈ ಎಕ್ಸ್ರೇ ತೆಗಿದೇ ಇದ್ದಿದ್ರೆ ನಿಮ್ಗಿರೋ ಈ ಕಾಯಿಲೆ ಗೊತ್ತಾಗ್ತಾ ಇರ್ಲಿಲ್ಲ.
ಏನ್ ಅಂಥ ಕಾಯಿಲೆ ಡಾಕ್ಟ್ರೇ?
ಇವ್ರಿಗೆ ತುಂಬಾ ದಿವಸದಿಂದ ಬ್ರೈನ್ ಟ್ಯೂಮರ್ ಇದೆ. ನಿಮ್ಗೆ ಲೇಟಾಗಿ ಗೊತ್ತಾಗ್ತಾ ಇದೆ. ಇನ್ನು 24 ಗಂಟೆಗಿಂತಲೂ ಜಾಸ್ತಿ ಬದುಕೋದು ಕಷ್ಟ.
ಅಯ್ಯೋ ದೇವ್ರೆ, ನಮಗೆ ಎಂತ ಅನ್ಯಾಯ ಮಾಡ್ಬಿಟ್ಟೆಪ್ಪ.
ನೋಡಿ, ನೀವಂತ ಗಾಬರಿ ಪಡ್ಬೇಕಾದ್ದೇನಿಲ್ಲ. ಇನ್ನು 24 ಗಂಟೆ ಒಳಗೆ ಒಂದು ಆಪರೇಷನ್ ಮಾಡಿಬಿಟ್ರೆ ಖಂಡಿತ ಬದುಕ್ತಾರೆ. ಆದ್ರೆ ಆಪರೇಷನ್ಗೆ 1 ಲಕ್ಷ ರೂಪಾಯಿ ಖರ್ಚಾಗುತ್ತೆ.
ಏನು, 1 ಲಕ್ಷನಾ?
ಹೌದು, ಇನ್ನು 24 ಗಂಟೆ ಒಳಗೆ ಆಪರೇಷನ್ ಮಾಡಿಸ್ಕೊಳ್ದೇ ಇದ್ರೆ ನೀನ್ ಸತ್ತೋಗ್ತೀಯ.
ಲೈ, ಚೆನ್ನಾಗಿ ಯೋಚನೆ ಮಾಡು. ಈಗ ನಿನ್ನ ವಯಸ್ಸು 28. ಆಪರೇಷನ್ ಮಾಡಿಸ್ಕೊಂಡ್ರೆ ಕನಿಷ್ಠ ಪಕ್ಷ 45 ವರ್ಷನಾದ್ರೂ ಬದುಕ್ತೀಯ. ವರ್ಷಕ್ಕೆ 1 ಲಕ್ಷ ಸಂಪಾದಿಸಿದ್ರು 45 ಲಕ್ಷ ರೂಪಾಯಿ ಸಂಪಾದಿಸ್ಬೋದು. ಏನಂತೀಯ? ಆ thanks. ನೀವು ಆಪರೇಷನ್ ರೆಡಿ ಮಾಡಿ, ನಾನು ಹೋಗಿ ಹಣ ಏರ್ಪಾಡು ಮಾಡ್ತೀನಿ.
1 ಲಕ್ಷ ರೂಪಾಯಿ ಎಲ್ಲಿಂದ ತರ್ತೀಯೋ?
ಅಮ್ಮ, ಇಷ್ಟು ದಿನ ನೀ ನನ್ನ ಜಿಪುಣ, ಜುಗ್ಗ, ಕಂಜೂಸ್ ಅಂತ ಇದೆ. ಆ ಕಂಜೂಸ್ತನ ಮಾಡ್ತಾ ಇದ್ದಿದ್ರೆ ಇವತ್ತು ನಾನು 1 ಲಕ್ಷ ರೂಪಾಯಿ ಉಳ್ಸಕ್ಕಾಗ್ತಾ ಇತ್ತಾ? ಇವತ್ತು ಅದೇ ದುಡ್ಡು ನನ್ನ ಯಾಪತ್ ಕಾಲಕ್ಕೆ ಉಪಯೋಗಕ್ಕೆ ಬರ್ತಾ ಇದೆ. ಡಾಕ್ಟರ್, ನಾನು ಹೋಗಿ ಹಣ ತರ್ತೀನಿ.
ನೀವೆಲ್ಲೂ ಹೋಗ್ಬಾರ್ದು, ತಕ್ಷಣ ನಮ್ಮ ಆಸ್ಪತ್ರೆಗೆ ಅಡ್ಮಿಟ್ ಆಗ್ಬೇಕು.
ಓಹ್, ಈಗೇನ್ ಮಾಡೋದು? ಮ್ಯಾನೇಜರ್ ಸರ್, ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ನನ್ಗೊಂದು ಸಹಾಯ ಮಾಡ್ತೀರಾ?
ಏನಪ್ಪ ಹೇಳು.
ತಕ್ಷಣ ಹೋಗಿ ಆ ಪಾಂಡುರಂಗ ಶೆಟ್ಟಿಂಗ್ ಕರ್ಕೊಂಬನ್ನಿ.
ಆಯ್ತು.
ನಾನು ಅವನಿಗೆ 1 ಲಕ್ಷ ರೂಪಾಯಿನ ಬಡ್ಡಿ ಕೊಟ್ಟಿದ್ದೆ.
ಆಯ್ತು.
ಏನ್ ನೀವು ಹೇಳ್ತಾ ಇರೋದು?
ಹೌದಮ್ಮ, ನಾನೀಗ ಆಸ್ಪತ್ರೆಯಿಂದಲೇ ಬರ್ತಾ ಇದ್ದೀನಿ.
ಅಯ್ಯಯ್ಯೋ,
ಏನಂದ್ರೆ
ಜಯ,
ಅತ್ತೆ,
ಧೈರ್ಯ ತಂದ್ಕೊಮ್ಮ. ಆಪರೇಷನ್ ಮಾಡಿದ್ರೆ ಏನು ಹೆದರಿಕೆ ಇಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ.
ಹಾಳಾದ್ ನಿಮ್ ಕೆಟ್ಟ ದೃಷ್ಟಿ ಬಿದ್ದೆ ನಾನು ಕೂಡಿಟ್ಟು 1 ಲಕ್ಷ ರೂಪಾಯಿನ ಆಸ್ಪತ್ರೆವರೆಗೂ ತರಂಗಾಯ್ತು.
ಇನ್ನೆಲ್ಲಿ ಆಸ್ಪತ್ರೆಗೆ ಬರುತ್ತಯ್ಯ? ಅದಾಗಲೇ ಸ್ಮಶಾನ ಸೇರಾಯ್ತು.
ಅಂದ್ರೆ
ಏನು ಅಂತ ಅವನ್ನೇ ಕೇಳು.
ಪಾಂಡುರಂಗ ಶೆಟ್ಟಿನ ಕರ್ಕೊಂಬನ್ನಿ ಅಂದ್ರೆ ಅವ್ರ ಮಗ ಗೋವಿಂದ ಶೆಟ್ಟಿನ ಕರ್ಕೊಂಡ್ ಬಂದಿರಲ್ರಿ. ಏ, ಎಲ್ಲ ನಿಮ್ಮಪ್ಪ?
ನಮ್ಮಪ್ಪ ನೆನ್ನೆನೆ ತೀರ್ಕೊಂಡ್ರು.
ನಾನು ನಿಮ್ಮಪ್ಪನಿಗೆ 1 ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದೆ, ಹೋಗಿ ಅರ್ಜೆಂಟಾಗಿ ತಗೊಂಬ. ನಾನು ತಲೆಗೆ ಆಪರೇಷನ್ ಮಾಡಿಸ್ಕೋಬೇಕು.
ನಮ್ಮಪ್ಪ ತೀರ್ಕೊಂಡು ನೆನ್ನೆನೆ. ಸಾಲ ಲೆಕ್ಕಪತ್ರ ನೋಡ್ಬೇಕಾದ್ರೆ ಏನಿಲ್ಲಂದ್ರೂ 10-15 ದಿವಸ ಹಾಗೆ ಆಗುತ್ತೆ. ಅದು ಅಲ್ಲದೆ ನನ್ನ ಹತ್ರ 10 ಪೈಸೆನೂ ಇಲ್ಲ. ಬರ್ತೀನಿ.
ಅಬ್ಬಾ, ನೀನಿನ್ನು ಬದುಕೇ ಇದೀಯಾ? ಈ ವಿಷಯ ಮೊದ್ಲೇ ಗೊತ್ತಿದ್ರೆ ನಮ್ ಕಮಿಷನರ್ ಸಾಹೇಬ್ರು ಈ ಬೊಕೆನೆ ಕಳಿಸ್ತಾ ಇರ್ಲಿಲ್ಲ.
ಸೊಳ್ಳೆ ಕಷ್ಟ ಆಯ್ತಲ್ಲ ಅಂತ ಮುಸ್ಕಾಕೊಂಡು ಮಲಗಿದ್ರೆ ನಾನ್ ಸತ್ತೋಗಿದ್ದೀನಿ ಅಂತ ನಾನು ತಿಳ್ಕೊಳ್ಳೋದು. ನೀನ್ ಸಾಯ್ತೀಯಾ ಸಾಯ್ತೀಯ ಅಂತ ಒತ್ತಿ ಒತ್ತಿ ಹೇಳಿ ನಿಜವಲ್ಲ ನನ್ನ ಯಾಕ್ರಿ ಸಾಯಿಸ್ತೀರಾ?
ಈ ಬೊಕ್ಕೆ ತರೋದ್ ಬದಲು ಹಣ್ಣು ಏನಾದ್ರೂ ತಂದಿದ್ರೆ ಹಾಯಾಗಿ ತಿಂತಾ ಇದ್ನಲ್ಲ.
ಮುಚ್ಚ ಬಾಯ್.
ನೋಡ್ದೆ ತಿಪ್ಪಯ್ಯ, ನಿನ್ನ ಮೇಲಿನ ಅಭಿಮಾನದಿಂದ ಮಾರ್ಕೆಟ್ ಕಾಂಟ್ರಾಕ್ಟ್ ನ 1 ಲಕ್ಷ ರೂಪಾಯಿನಿಂದ 50,000 ರೂಪಾಯಿ ಇಳಿಸಿದ್ರು.
ಪಾಪ, ಈ ವರ್ಷನೂ ಇವರಿಗೆ ಕಾಂಟ್ರಾಕ್ಟ್ ಸಿಕ್ಬಿಟ್ಟಿದ್ರೆ ಇನ್ನೂ 50,000 ಮಿಕ್ಕಿರೋದು.
ಏನ್ ಉಳಿಸೋದು ಇವನ ಪಿಂಡ? ನಾಳೆ ಇಷ್ಟು ಹೊತ್ತಿಗೆ
ಸಾಧ್ಯ ಇಲ್ಲ. ಈ ವರ್ಷದ ಕಾಂಟ್ರಾಕ್ಟು ನಾನೇ ಸಂಪಾದಿಸ್ತೀನಿ. ಆ 1 ಲಕ್ಷ ರೂಪಾಯಿ ನಂದೇ.
ನೋಡಿದ್ರ ಕ್ಷಣ ಕ್ಷಣಕ್ಕೂ ರಕ್ತದ ಒತ್ತಡ ಏರ್ತಾ ಇದೆ. ಪಾಪ ಇವರು ಆ ಲೋಕಕ್ಕೋಗಿ ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಾರಂತೆ.
ಮುಚ್ಚ ಬಾಯ್.
ಆವೇಶ ಪಡಬೇಡ. ಆವೇಶ ಪಟ್ಟಷ್ಟು ನಿನ್ನ ಆಯಸ್ಸು ಅರ್ಧರ್ಧ ಗಂಟೆಗೂ ಕ್ಷೀಣಿಸ್ತಾ ಕ್ಷೀಣಿಸ್ತಾ ಹೋಗುತ್ತೆ. ಓ
ನಿನ್ನು ಸತ್ಯದೇವತೆ ಎತ್ಕೊಂಡೋಗಿಲ್ವಾ?
ಅಯ್ಯೋ,
ಲೇ, ಸತ್ಯ ದೇವತೆ ಅಲ್ಲ ಕಣೆ, ಮೃತ್ಯು ದೇವತೆ. ಲೋಭಿಗೆ ಖರ್ಚೆಚ್ಚು ಅಂತ ಸುಮ್ಮನೆ ಹೇಳಿಲ್ಲ ಕಣಯ್ಯ.
ಮೃತ್ಯು ದೇವತೆ.
ಮುಟ್ಟಾಳ ಮುಟ್ಟಾಳ, ಮೆಟ್ಲು ತೊಳೆಯೋ ಕೆಲಸದೊಳಗೆ 1 ರೂಪಾಯಿ ಕೊಟ್ಟಿದ್ರೆ ಏನಾಗಿರೋದು? ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಅವಳು ಗೊಟ್ಟಕ್ ತಂದಿರೋಳು. ಈಗ ಏನಾಯ್ತು?
ಇದನ್ನ ಆ ಮೂಲೆಯಿಂದ ಈ ಮೂಲೆವರೆಗೂ ಬಂದಿದ್ದು.
ಅದಕ್ಕೆ ಅಷ್ಟೊಂದು ಕೋಪ ಮಾಡ್ಕೋತೀಯ?
ಕೊನೆಗಾಲ ನೋಡಿ, ಅದಕ್ಕೆ ಅಷ್ಟು ಕೋಪ ಮಾಡ್ಕೋತಾರೆ.
ನನ್ನ ಮಗನ ಒಡೆದ ಕುಡ್ದಿರೋದೆಲ್ಲ ಇಳ್ದೋಗ್ಬಿಡ್ಬೇಕು.
ಆವೇಶ ಪಡಬೇಡಯ್ಯ, ಆವೇಶ ಪಟ್ರೆ ಆಯಸ್ಸು ಅರ್ಧ ಅರ್ಧ ಗಂಟೆ ಕ್ಷೀಣಿಸ್ತಾ ಹೋಗುತ್ತೆ.
ಕುಡಿಯೋದು ಒಂದು ಕೂಡಲೇ ನೆನಪು ಬಂತು, ಸಾರಾಯಿ ಕುಡಿದ್ರೆ ಸತ್ ಹೋಗ್ತೀಯ ಅಂತ ಕೆಟ್ಟ ಸಲಹೆ ಕೊಡ್ತಾ ಇದ್ರು ಇವರು. ಪಾಪ ಇವರು ಸಾರಾಯಿ ಕುಡಿಯಲ್ಲ, ಪುಕ್ಸಟ್ಟೆ ಕಾಫಿ ಕೊಟ್ರೆ ಅಕಸ್ಮಾತ್ ಕುಡಿತಿದ್ರು, ಇಲ್ದೇ ಅದು ಇಲ್ಲ. ಈಗ ಸಾಯ್ತಿರೋರು ಇವರು, ನಾನು.
ತಿಪ್ಪಾ,
ಓ, ಆವೇಶ ಪಡಬೇಡಯ್ಯ, ಆವೇಶ ಪಡಬೇಡ, ಆಯಸ್ಸು ಕ್ಷೀಣಿಸುತ್ತೆ. ಲೋ ತಿಪ್ಪ, ಸಾಯೋಕ್ ಸಿದ್ಧನಾಗಿರೋ ಇವನ ಹತ್ರ ಯಾಕೋ ತಕರಾರು? ಅಪ್ಪ ವಾಸುದೇವರಾವು, ನಾಳೆ ನೀನು ಕೀರ್ತಿ ಶೇಷನಾದ್ರೆ ನಮ್ಮ ಸಾಹೇಬರು ನಿನಗೆ ಶ್ರದ್ಧಾಂಜಲಿ ಅರ್ಪಿಸ್ತಾರಂತೆ ಆಗತ್ತೆ ಹೇಳು ಅಂತ ಹೇಳಿದ್ರಪ್ಪ.
ಸರ್, ನಾವ್ ಬರೋದ್ರೊಳಗಾಗಿ ನೀವು ಬದುಕಿರ್ತೀರೋ ಇಲ್ವೋ? ನಾವ್ ಬರ್ತೀವಿ ಸರ್.
ಆವೇಶ ಪಡ್ಬೇಡವೋ, ಆವೇಶ ಪಡ್ಬೇಡ. ನಿನ್ನ ಕೊನೆ ಪ್ರಯಾಣಕ್ಕೆ ಏನಾದ್ರೂ ದುಡ್ಡು ಕಾಸು ಏರ್ಪಾಟ್ ನಡೆದಿದ್ಯಾ?
ನಡೀತಾ ಇದೆ.
ನಡೀತಾ ಇದೆ ಅಂತ ಒಳ್ಳೆ ಸಹನೆಯಿಂದ ಹೇಳ್ತಾ ಇದೀಯಲ್ಲೋ. ನೀನು ಸಾಯೋದಕ್ಕೂ ಬದುಕೋದಕ್ಕೂ ಇನ್ನು ಉಳಿದಿರೋದು ಕೇವಲ 14 ಗಂಟೆ ಕಣೋ.
14 ಗಂಟೆನಾ? ಜೋರಾಗಿ ಮಾತಾಡಿದ್ರೆ ಅರ್ಧ ಗಂಟೆ ಆಯುಷ್ ಕಮ್ಮಿ ಆಗುತ್ತಲ್ಲ.
ಅಯ್ಯೋ ಪಾಪ,
ಅಯ್ಯಯ್ಯೋ ಪಾಪ.
ಏ ಚಿಕ್ಕ, ಅಂಗಡಿಗೆ ಹೋಗಿ ಸ್ವಲ್ಪ ಹಣ್ಣು ತಗೊಂಬಾ.
ಆಯ್ತು.
ನಿಮ್ಗೆ ಹಣ್ಣು ಬೇಕಾ? ಒಂದ್ ನಿಮಿಷ ಇರಿ. ತಗೊಳ್ಳಿ, ಒಳ್ಳೆ ಹಣ್ಣು, ಬ್ರೆಡ್ ಕೂಡ ಇದೆ. ಇದನ್ನ ತಗೊಂಡು 20 ರೂಪಾಯಿ ಕೊಡಿ.
ಇಷ್ಟಕ್ಕೆ 20 ರೂಪಾಯ?
ಸರ್, ಒಂದ್ 15 ರೂಪಾಯಿ ಕೊಡಿ ಸರ್.
15 ರೂಪಾಯಿ ಅದೆಲ್ಲ ಆಗಲ್ಲ, ನನ್ನ ಹತ್ರ ಒಂದ್ 10 ರೂಪಾಯಿ ಇದೆ, ತಗೋ.
ಸರಿ, ಬಂದಷ್ಟೇ ಲಾಭ ಕೊಡಿ. Thanks.
ಏನೋ ನನ್ ಮಗನೇ, ನನಗೆ ಅಂತ ಇಟ್ಟರೆ ಹಣ್ಣ ಇಲ್ಲ ಮಾರ್ಬಿಟ್ಟು ದುಡ್ಡಿಸ್ಕೊಂತ ಇದೀಯಾ?
ಈ ಹಣ್ಣು ತಿನ್ ಮಾತ್ರಕ್ಕೆ ನೀ ಏನ್ ಬದುಕ್ ಬಿಟ್ಯಾ? ಹೇಗಿದ್ರು ನಾಳೆ ನೀನ್ ಸಾಯೋಂತಾನೆ.
ಏನೇ ಆಯ್ತು? ನಾನು ಹಾಸಿಗೆ ಬಿಟ್ಟು ಎದ್ದೇಳ್ಬಾರ್ದು ಅಂತ ಹೇಳಿದ್ರೆ ಒಳ್ಳೆ ದನ ನುಗ್ತಾ ಇದೆಯಲ್ಲ. ಇದೇನು ಆಸ್ಪತ್ರೆ ಅನ್ಕೊಂಡು ಅಥವಾ ಮುನ್ಸಿಪಾಲಿಟಿ ಸ್ಟೇಡಿಯಂ ಅನ್ಕೊಂಡು?
ಸಾರಿ ಡಾಕ್ಟರ್, ನನ್ ಮಗ ಕೀಟ್ಲೆ ಮಾಡಿ ಓಡ್ತಾ ಇದ್ರೆ.
ಅದಕ್ಕೆ ಅಶ್ವಿನಿ ರಾಜಪ್ಪನ ತರ ಓಡೋದೆ. ನಿನಗಿರೋದೇ 24 ಗಂಟೆ ಟೈಮು, ಅದ್ರಲ್ಲಾಗ್ಲೇ 12 ಗಂಟೆ ಆಗೋಗಿದೆ. ಹೀಗೆ ಕತ್ತೆ ಕಿರುಬನ್ ತರ ಓಡ್ತಾ ಇದ್ರೆ ಸ್ಪಾಟ್ ಅಲ್ಲೇ ಗೊಟಕನ್ ಬಿಡ್ತೀಯ. ಅದು ನಿಂಗೂ ಲಾಸು, 1 ಲಕ್ಷ ರೂಪಾಯಿ ಫೀಸು ನನಗೂ ಲಾಸು. Mind it.
ನೀನ್ ಕಂಜೂಸ್ತನ ನೋಡಿ ಅನುಭವಿಸಿ ನಂಗೆ ತಲೆ ಕೆಡೋಗ್ಬಿಟ್ಟದೆ. ಇನ್ನು ನಿನ್ ಕಂಜೂಸ್ತನ ಜಾಸ್ತಿ ಆಗ್ಬಿಟ್ರೆ ಇಲ್ಲಿರೋ ಡಾಕ್ಟ್ರಿಗೆಲ್ಲ ಹುಚ್ಚಿಡ್ದು ಬಿಡ್ತದೆ. ಹೋಗಲೇ, ಹೋಗದಿದ್ರೆ ಸರ್ನ ಬುರ್ನ ಸ್ಮಶಾನಕ್ಕೆ ಹೋಗಲೇ ಹೋಗಲೇ.
ಹೋದ್ ಕೆಲ್ಸ ಏನಾಯ್ತಮ್ಮ?
ಸಾಲ ಎಲ್ಲೂ ಹುಟ್ಲಿಲ್ಲಪ್ಪ.
ಮನೇನೋ ಬಂಗಾರನೋ ಅಡ ಇಟ್ರೆ ಹಣ ಕೊಡ್ತೀವಿ ಅಂದ್ರು. ಆದ್ರೆ ನಮ್ಮ ಹತ್ರ ಅಷ್ಟು ಬೆಲೆ ಬಾಳುವಂಥ ವಸ್ತು ಯಾವುದೂ ಇಲ್ಲ.
ಈ ಗಂಡಾಂತರದಿಂದ ಹ್ಯಾಗ್ ನೀನ್ ಪಾರಾಗ್ತೀಯೋ ಆ ತಿರುಪತಿ ತಿಮ್ಮಪ್ಪನೇ ಕಾಪಾಡ್ಬೇಕು.
ಆ ತಿರುಪತಿ ತಿಮ್ಮಪ್ಪನ ಹುಂಡಿಲಿ ಎಂದಾದ್ರೂ ಒಂದ್ ಪೈಸಾ ಹಾಕಿದಾರ ಇವ್ರು? ಆ ದೇವ್ರು ಇವ್ರನ್ನ ಬದುಕ್ಸೋದಿಕ್ಕೆ?
ಅಯ್ಯೋ ನನ್ನ ಮಗನೇ, ನಾನ್ ಬ್ರೈನ್ ಟ್ಯೂಮರಿಂದ ಸಾಯದಂಗಿರ್ಲಿ, ನಿನ್ ಮಾತಲ್ಲೇ ನನ್ನ ಸಾಯಿಸ್ಬಿಡ್ತೀಯಲ್ಲ.
ಏನಪ್ಪಾ, ಇನ್ ಸ್ವಲ್ಪ ದಿವಸದಲ್ಲಿ ನೀನ್ ಸಾಯೋನು ಅಂತ ಗೊತ್ತಾಯ್ತು. ನಿನ್ನ ಇಂಟರ್ವ್ಯೂ ಮಾಡೋಣ ಅಂತ. ಯಾಕೆಂದ್ರೆ ನಾನ್ ಬರೀತಾರೋ ಕಾದಂಬರಿಗೆ ಸ್ವಲ್ಪ ಒಳ್ಳೆ ವಿಷಯಗಳು ಸಿಗುತ್ತೇನೋ ಅಂತ. ಕೇಳ.
ಕೇಳಮ್ಮ.
ಮೊದಲನೇದಾಗಿ, ನೀನಿನ್ನು ಎಷ್ಟು ದಿವಸಕ್ಕೆ ಸಾಯಬಹುದು ಅಂತ ಹೇಳಿದ್ದಾರೆ?
ಇವತ್ತ ನಾಳೆ ನಂದವ್ರೆ.
ಇವತ್ತು ನಾಳೆನಾ? ಅಯ್ಯಯ್ಯೋ, ಸರಿ. ಎರಡನೇದಾಗಿ, ನಿನಗೆ ಸಾಹಿತ್ಯ ಅಂತ ಹೇಳಿದ್ರಲ್ಲ, ಆಗ ನಿನಗೆ ಭಯ ಅನ್ಸ್ಲಿಲ್ವಾ?
ಭಯ ಆದ್ರೇನ್ ಕುಣ್ದಾಡ್ಲಾ?
ಓಹೋ ಸರಿ. ಆಮೇಲೆ ಇನ್ನೊಂದು, ನೀನೇನಾದ್ರೂ ಸಡನ್ ಆಗಿ ಗೊಟ್ಟಕ್ ತಂದ್ಬಿಟ್ರೆ?
ಲೇ, ಅವನೇನಾದ್ರೂ ಗೊಟ್ಟಕ್ಕಂದ್ರೆ ನಿನಗೇನೆ ಬಂತು ಪಿಂಡ, ಅವನ್ ಪಿಂಡ.
ಅಲ್ಲಿ ನೋಡೆ, ನಿಮ್ ಬಾವ ಮಂಚದ ಮೇಲೆ ನಿನ್ ದರಿದ್ರದ ಪ್ರಶ್ನೆಗಳಿಗೆ ಗಡಗಡ ಅಂತ ನಡುಗ್ತಾ ಇದ್ದಾನೆ.
ಬಿಡ್ರಿ, ಅವನ್ಗೆ ಯಾಕ್ರೆ ಹೆದರಿಕೆ? ಹೇಗೋ ಅವನು ನಾಳೆನೇ ಸಾಯೋನಲ್ವಾ?
ಅವನ ಸತ್ರೇನು, ಅವನ್ ಜೀವನದಲ್ಲಿ ಮಾಡಿರೋ ತಪ್ಪನ್ನ ಜ್ಞಾಪಿಸ್ಕೊಂಡು ಭಯದಿಂದ ಸಾಯ್ತಿದ್ದಾನೆ. ಜಿಪುಣತನದಿಂದ ಕೂಡಿಟ್ಟಿದ್ದಲ್ಲ 1 ಲಕ್ಷ ರೂಪಾಯಿ ತನ್ನ ಸಂಸ್ಕಾರಕ್ಕೆ ದೊಕ್ಲಿಲ್ವಲ್ಲ ಅಂತ ಮಾನಸಿಕವಾಗಿ ಕೊರಗಿ ಕೊರಗಿ ಸಾಯ್ತಿದ್ದಾನೆ.
ಅಯ್ಯೋ ಅಯ್ಯೋ ಪಾಪ.
ನೀವು ನನ್ನ ಸಮಾಧಾನ ಪಡಿಸ್ತಾ ಇದ್ರು ಇಲ್ಲ ಮಾತಲ್ಲಿ ಚುಚ್ಚಿ ಚುಚ್ಚಿ ನನ್ನ ಸಾಯ್ತಾ ಇದ್ರು ನನಗಂತೂ ಅರ್ಥ ಆಗ್ತಾ ಇಲ್ಲ.
ಆಗಲ್ಲ ಕಣೋ.
ಏನಾಗಲ್ಲ? ನನ್ನ ಹೆದರ್ಸಿ ಹೆದರ್ಸಿ ಎಲ್ರು ನನ್ನ ಒಂದೇ ಸಾರಿ ಸಾಯಿಸ್ಬೇಕಂತ ತೀರ್ಮಾನ ಮಾಡಿದ್ರೆ ಹೊರತು ಯಾರಾದ್ರೂ ಒಬ್ರು, ಅಟ್ಲೀಸ್ಟ್ ಒಬ್ರು ನನ್ನ ಬದುಕಿಸ್ಬೇಕಂತ ಪ್ರಯತ್ನ ಪಡ್ತಾ ಇದ್ರಾ?
ಅಯ್ಯಯ್ಯೋ, ಅರ್ಧ ಗಂಟೆ ಆಯುಸ್ ಕಡಿಮೆ ಆಗೋಯ್ತಿಲ್ಲ.
ಮಗು,
ಏನು ಅಂದ್ರೆ
ಒಂದ್ ತುತ್ತು ತಿನ್ನಪ್ಪ.
ನನಗೆ ಬೇಡಮ್ಮ.
ಕೊನೆ ತುತ್ತು ತಿನ್ಸೋ ಅದೃಷ್ಟನೂ ನನಗಿಲ್ಲದ ಹಾಗೆ ಮಾಡ್ತೀಯಾ?
ಅಮ್ಮ, ನಾನು ಮಾಡಿದ ತಪ್ಪೇನು ಅಂತ ಅರ್ಥ ಮಾಡ್ಕೊಂಡೆ. ಆದ್ರೆ ಅದನ್ನು ಸರಿಪಡಿಸ್ಕೊಳ್ಳೋಕೆ ಆ ದೇವ್ರು ನನ್ಗೆ ಅವಕಾಶ ಮಾಡ್ಕೊಡ್ತಾ ಇಲ್ಲ. ಮನುಷ್ಯನ ಜೀವನಕ್ಕೆ ಬೇಕಾಗಿರೋದು ಬರೀ ದುಡ್ಡಲ್ಲ, ಅದಕ್ಕಿಂತ ಮುಖ್ಯವಾದ್ದು ಪ್ರೀತಿ, ವಿಶ್ವಾಸ, ಆಪ್ಯಾಯತೆ ಅಂತ ತಿಳ್ಕೊಂಡೆ. ಆದ್ರೆ ಅದನ್ನ ಅನುಭವಿಸೋಕ್ಕೂ ಪುಣ್ಯ ಮಾಡಿರ್ಬೇಕು. ಅದನ್ನ ನಾನು ಪಡ್ಕೊಂಬೋದಿಲ್ಲಮ್ಮ. ಯಾಕೆಂದ್ರೆ ಇನ್ನು ಕೆಲವೇ ಗಂಟೆಗಳು ಮಾತ್ರ ನಾನು ಬದುಕಿರೋದು.
ಏನ್ ತೀರ್ಮಾನ ತಗೊಂಡ್ರಿ?
ಹಣ ಎಲ್ಲೂ ಸಿಗ್ಲಿಲ್ಲ ಡಾಕ್ಟರ್. ಒಂದು 10 ದಿನ ಟೈಮ್ ಕೊಟ್ರೆ ಒಂದು ಪೈಸೆನೂ ಬಿಡದಾಗೆ ನಿಮ್ ದುಡ್ಡನ್ನ ತೀರಿಸ್ಬಿಡ್ತೀನಿ.
ಆಗೋಲ್ಲ ರೀ.
ಅಂದ್ರೆ ನಿಮಗೆ ಪೇಷಂಟ್ಗಿಂತ ಹಣನೇ ಮುಖ್ಯ ಆಗೋಯ್ತಾ?
ಯಾಕೆ? ನಿಮ್ಮ ಮುಖ್ಯ ಅಲ್ವಾ? ನಿಮ್ಮ ವಿಷಯ ಎಲ್ಲ ನನಗೆ ಚೆನ್ನಾಗಿ ಗೊತ್ತು ಮಿಸ್ಟರ್. ರೂಪಾಯಿಗೋಸ್ಕರ ಲೋಭಿತನಿಂದ ನಿಮ್ಮ ಪ್ರಾಣಕ್ಕೆ ಸಂಚಕಾರ ತಂದುಕೊಂಡ ಕಂಜೂಸ್ ನೀವು. ನನ್ನ ಹತ್ರ ದುಡ್ಡಿನ ಬಗ್ಗೆ ಮಾತಾಡ್ತೀರಾ?
ರೇ ಡಾಕ್ಟರ್, ನಿಂತ್ಕೊಳ್ರಿ. ರೇ ನೋಡಿ, ಮರ್ಯಾದೆ ಕೇಳ್ತಾ ಇದೀನಿ, ನನ್ಗೆ ಆಪರೇಷನ್ ಮಾಡ್ತೀರಾ ಇಲ್ವೋ?
ಏನ್ರಿ ದಬಾಯಿಸ್ತೀರಾ? ಮಾಡಲ್ಲ.
ಮಾಡಲ್ಲ? ರೇ ಮಾಡ್ತೀರಾ ಇಲ್ವೋ?
ಬಾಯ್ ಬಾಯ್ ಬಿಡೋಣ.
ರೇ ನನ್ನ ಮಾತು ಕೇಳಿ ಮಾಡ್ರಿ. ರೇ ಬಿಡ್ರೋ.
ಇವನು ಮರ್ಯಾದೆ ಹೇಳಿದ್ರೆ ಕೇಳಲ್ಲ. Good morning madam. ಇವರು ಫೀಸ್ ಇಲ್ಲದೆ ಆಪರೇಷನ್ ಮಾಡಿ ಅಂತ ತುಂಬಾ ಗಲಾಟೆ ಮಾಡ್ತಾ ಇದ್ರು. ಮಾಡಲ್ಲ ಅನ್ನೋದಕ್ಕೆ ನನ್ನೇ ಹೊಡಿಯೋಕ್ ಬಂದ್ರು. ಇಂಥ ರೌಡಿಗಳನ್ನ ಏನ್ ಮಾಡ್ಬೇಕು ನೀವೇ ಹೇಳಿ?
Very good. ನಾನು ಆಸೆ ಪಟ್ಟ ಬದಲಾವಣೆ ಈ ಮನುಷ್ಯದಲ್ಲಿ ಆಗಿರೋದ್ರಿಂದ ನಾನು ಆಡಿದ ನಾಟಕ ಜಯವಾದಂತೆ.
ನಾಟಕ?
ಹೌದು, ವಾಸುದೇವರಾವ್ ಅವರಿಗೆ ಯಾವ ಬ್ರೈನ್ ಟ್ಯೂಮರು ಇಲ್ಲ.
ಮತ್ತೆ ಎಕ್ಸ್ರೇ?
ವಾಸುದೇವರಾವ್ ಅವರ ಎಕ್ಸ್ರೇ ನನ್ನ ಬಳಿ ಇಟ್ಟುಕೊಂಡು ಬ್ರೈನ್ ಟ್ಯೂಮರ್ ಇರೋ ಇನ್ನೊಬ್ಬರ ಎಕ್ಸ್ರೇನ ಡಾಕ್ಟರ್ ಹತ್ರ ಕಳಿಸಿದ್ದು ನಾನೇ.
ಇಷ್ಟೊಂದು ನಾಟಕ ಯಾಕೆ ಆಡಿದ್ರಿ ಮೇಡಮ್?
ಇಷ್ಟೊಂದು ನಾಟಕ ಆಡಿದ್ರಿಂದಾನೆ ಸಾವು ಹತ್ರಕ್ಕೆ ಬಂದಾಗ ಜೀವನದ ಮೇಲೆ ಪ್ರೀತಿ ಹೆಚ್ಚಾಯ್ತು. ತನ್ನ ಹೆಂಡತಿ ಮಕ್ಕಳ ಜೊತೆ ಒಟ್ಟಾಗಿ ಬಾಳಿ ಬದುಕುವೆಗೆಂಬ ಆಸೆ ಉಂಟಾಯಿತು. ಈ ರೀತಿ ಆಸೆ ಉಂಟು ಮಾಡಿ ನಿಮ್ಮಿಬ್ಬರನ್ನು ಒಂದು ಮಾಡುವುದೇ ನನ್ನ ಜೀವನದ ಗುರಿ ಹಾಗೂ ದೇಹದ ಸೇವೆ.
ಮೇಡಮ್, ದೇಹದ ಸೇವೆ ಅಲ್ಲ, ದೇಶದ ಸೇವೆ.
Yes yes yes.
ಗಂಡ ಹೆಂಡತಿನ ಒಂದ್ ಮಾಡೋದಕ್ಕೆ ನೇಪಾಳದಿಂದ ಬಂದಿರೋ ನೀವು ಇಷ್ಟೊಂದು ಶ್ರಮ ತಗೊಂಡಿದ್ದಕ್ಕೆ ತುಂಬಾ thanks.
ಡಾಕ್ಟ್ರೇ, ಡಾಕ್ಟ್ರೇ, ನನಗೆ ಹುಚ್ಚು ಬಿಟ್ಟೋಯ್ತು. ನಾನು ಯಾರು ಅಂತ ಗೊತ್ತಾಗೋಯ್ತು. ದಯವಿಟ್ಟು ನಾನು ಡಿಸ್ಚಾರ್ಜ್ ಮಾಡ್ಬಿಡಿ.
ವೆರಿ ಗುಡ್, ಕೂಡಲೇ ಡಿಸ್ಚಾರ್ಜ್ ಮಾಡ್ತೀನಿ. ನೋಡಿದ್ರ ನನ್ನ ಟ್ರೀಟ್ಮೆಂಟ್ ಮಹತ್ವನ? You see mister Huchchaiah.
Huchchaiah ಯಾರದು? Who is that fellow? I am Alfred Hitchcock. ಈ ಹಾಸ್ಪಿಟಲ್ಗೆ ಒಬ್ಬ ದೊಡ್ಡ ಡಾಕ್ಟ್ರು. ಕೂಡಲೇ ನಿಮ್ಗೆ ಆಪರೇಷನ್ ಮಾಡಿದವ್ರು ನಿಮ್ಗೆ ಹುಚ್ಚಿದ್ದು ಬಿಡುತ್ತೆ. ಕಮಾನ್ ನೋಡಿ, ನೋಡಕ್ಕೆ ಇಷ್ಟ ಇದ್ದಾನೆ ದೊಡ್ಡ ಡಾಕ್ಟರ್ ಅಂತೆ. ಕಮಾನ್, ನಿಮ್ಗೆ ಹುಚ್ಚಿದೆ ಯಾರು ಗೊತ್ತಾ? ನಾನು ಆಪರೇಷನ್ ಮಾಡ್ಬೇಕು.
ಗಂಡ ಹೆಂಡತಿಯನ್ನು ಒಂದು ಮಾಡುವುದಕ್ಕೆ ನಾನು ಆಡಿದ ನಾಟಕಕ್ಕೆ ಕತ್ತೆ ನಾಯಕ ಯಾರು ಗೊತ್ತಾ?
ಕತ್ತೆ ನಾಯಕ ಅಲ್ಲ ಮೇಡಮ್, ಕಥಾನಾಯಕ.
ಅಚ್ಚಾ ಅಚ್ಚಾ, ಕಥಾನಾಯಕ ಯಾರು ಗೊತ್ತಾ? ನಿಮ್ಮ ಮಗನೇ.
ಅಂದ್ರೆ ಮಗ ತಿದ್ದಿದ ಸಂಸಾರ ಅನ್ನಿ.
ಅಲ್ಲ, ನಾನು ಸ್ಟ್ಯಾಂಪ್ ತಿದ್ದಿದ್ದ ಸಂಸಾರ.